ಚಿಕ್ಕಳ್ಳಿ ಸೋಮಣ್ಣ ಅಂದ್ಬಿಟ್ಟು.
ಸರ್, ಈಗ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಸರ್ ನಮ್ಮ ದೇಶದಲ್ಲಿ?
ಉತ್ತಮ ಸರ್, 100ಕ್ಕೆ 100 ಸರ್. ನಾನಲ್ಲ, ಯೂತ್ಸ್ನೇ ಕೇಳಿ, ಯೂತ್ಸ್ನೇ ಕೇಳಿ, ಮೋದಿ ಇರಬೇಕು ಇನ್ನೂ 10 ವರ್ಷ ಅಂತ. ಜನಧನ್ ಮಾಡಿದಾರಲ್ಲ ಸರ್, ಯಾರು ಮಾಡಿದ್ರು ಸರ್? ಅವ್ರು ಹೇಳಿಲ್ಲ. ಇವತ್ತು ಬಡ ಜನಗಳಿಗೆ ಇಲ್ಲಿ
ಕೆಲವರು ಹೇಳ್ತಾರೆ ಜನ್ಧನ್ ಅಂತ ಮಾಡಿದ್ರು, ಜನ್ಧನ್ ಅಕೌಂಟ್ ಮಾಡಿದ್ರು, ಆದರೆ ಅಕೌಂಟ್ಗೆ ಬರಲಿಲ್ಲ
ಜನದ ಅಕೌಂಟ್ಗೆ ದುಡ್ಡು ಬಂದು ಅದಿರಲಿ, ಔಷಧಿ ಸರ್. ಇವತ್ತು ನನ್ನ ತಾಯಿಗೆ ನಾನು ತಗೊಂಡೋಗ್ತಾ ಇದ್ದೀನಿ, 200 ರೂಪಾಯಿ ಕೊಟ್ಟು ತಗೋತಿದ್ದೆ, ಬರೀ 20 ರೂಪಾಯಿನ ತಗೊಂಡೋಗ್ತಾ ಇದ್ದೀನಿ ಜನ.
ಜನರಿಕ್.
ಮತ್ತು ಮೇಯ್ನ್ ಅದಲ್ಲ ಸರ್, ಹಾಸ್ಪೆಟ್ಲು, ಓದೋದು ಇದು ಪಾಠಶಾಲೆ, ಇವೆರಡು ಮೇನ್ ಸರ್. ಮಾಡ್ತಾಯಿದ್ದಾರೆ ಮೋದಿಯವರು. ಮೋದಿ ಇನ್ನೂ 10 ವರ್ಷ ಇರ್ಬೇಕು ಸರ್ ಅವನು. ನಮ್ಮ ದೇಶ ಉದ್ಧಾರ ಆಗಬೇಕಾದ್ರೆ ಇನ್ನೂ 10 ವರ್ಷ ಇರಬೇಕು.
ಈಗ ಅವ್ರಿಗೆ 72 ವರ್ಷ ಆಯಿತು, 73 ವರ್ಷ ಆಯಿತು.
ಅದು ವಯಸ್ಸು ಲಿಮಿಟ್ ತೆಗೆದಾಕೊಡ್ಬೇಕಿದು ಕೇಂದ್ರದಲ್ಲಿ. ಇನ್ನೂ 10 ವರ್ಷ ಇರ್ಬೇಕು ಸರ್. ನಮ್ಮ ದೇಶ ಇನ್ನೂ ಇಡೀ ಜಗತ್ತಿಗೆ ನಂಬರ್ 1 ಬರಬೇಕಾದ್ರೆ ಇನ್ನೂ 10 ವರ್ಷ ಬೇಕಲೇಬೇಕು. ಈಗ ಆಲ್ರೆಡಿ 3ನೇ ಸ್ಥಾನಕ್ಕೆ ಬಂದಿದ್ದಾರೆ.
ಮೋದಿ ಅಂತ ವ್ಯಕ್ತಿ ಇರಬೇಕು.
ಇನ್ನೊಂದು ಟರ್ಮ್ ಬಂದ್ಬಿಟ್ರೆ 2ಕ್ಕೆ ಹತ್ಬಿಡ್ತಾರೆ. ಸಪೋರ್ಟಿಂಗ್ ಮಾಡಬೇಕು. ಇವತ್ತು ಜಾತಿ ಭೇದ ಇಲ್ಲ ಸರ್ ಮೋದಿ. ಜಾತಿ ಭೇದ ಇಲ್ಲದಂತಲೇ ಓಟ್ ಹಾಕ್ತಾರೆ.
ಇವ್ರ ಯೋಜನೆಗಳೆಲ್ಲ ಲಾಂಗ್ ಟರ್ಮ್.
ಆಮೇಲೆ ಲಾಂಗ್ ಟರ್ಮು ಹೇಳಲ್ಲ ಅವರು, ನಾವಾಗಿ ನಾವು ಅರ್ಥ ಮಾಡ್ಕೋಬೇಕು. ಅದೇ MLAಗಳಿದ್ದಾರಲ್ಲ, ಅದನ್ನು ನಮ್ಮಂಗೆ ಹೇಳಿ ಹೇಳ್ಕೊಡ್ಬೇಕು ಜನಗಳಿಗೆ, ಕಾರ್ಯಕರ್ತರಿಗೆ, ಈ ಥರ ಮಾಡ್ತಾಯಿದ್ದಾರೆ ಮೋದಿ ಅಂತ. ಜನಧನದ್ದು ಯಾರಿಗೂ ಗೊತ್ತಿಲ್ಲ ಸರ್. ನಾವೇ ಹೊಸಿ ಪ್ರಚಾರ ಮಾಡಿಲ್ಲ. ನಾವು ಸುಮಾರು ಜನ ಒಂದು 10,000 ಜನ ನಾನು ಹೇಳಿದ್ದೀನಿ, ಎಲ್ಲ ತಗೋತಾವ್ರ ಅಲ್ಲಿ. ಸಾವಿರಾರು ರೂಪಾಯಿ ಕೊಟ್ಟು ತಗೋತೀವರು ತಿಂಗಳಿಗೆ, ಬರೀ 200-300 ರೂಪಾಯಿ. ಎಷ್ಟು ಖುಷಿ ಪಡ್ತಾರೆ ಗೊತ್ತಾ ಸರ್? ಇನ್ನೇನು ಬೇಕು ಸರ್ ನಮಗೆ? ಆರೋಗ್ಯ ಒಂದಿದ್ರೆ ಇನ್ನೇನು ಬೇಕು ಸರ್ ಮೋದಿ?
ಸೊ ಈಗ ಅವರು ಬಂದ ಮೇಲೆ ನಮ್ಮ ಸೈನ್ಸ್ ಡೆವಲಪ್ಮೆಂಟ್ಸ್ ಅಥವಾ ಸೈಂಟಿಫಿಕ್,
ನಂಬರ್ 1 ಸರ್. ಇವತ್ತು ಸೈನಿಕರಿಗ ಅವ್ರ ಪ್ರಾಣ ರಕ್ಷಣೆಗೆ ಏನು ಬೇಕು ಎಲ್ಲ ಮಾಡಿದಾರಲ್ಲ ಸರ್. 70 ವರ್ಷ ಆಡಳಿತದಲ್ಲ, ಇದು 10 ವರ್ಷದಲ್ಲಿ ಮಾಡಿದಾರಲ್ಲ, 70 ವರ್ಷಕ್ಕೆ ಸಮಾನ ಅದು. ಅವರು ದೈವ ಸ್ವರೂಪ ಸರ್, ದೇವಮಾನವ, ಬೇರೆ ಇನ್ನೇನು ಹೇಳೋಕ್ಕೆ ಆಗಲ್ಲ.
ಈಗ ಅಕಸ್ಮಾತ್ ಅವರು ವಾಲಂಟಿಯರ್ ರಿಟೈರ್ಮೆಂಟ್ ತೊಗೊಂಡ್ಬಿಟ್ರು 73 ವರ್ಷ ಆದಮೇಲೆ ಅಥವಾ 75, ಇನ್ನೆರಡು ವರ್ಷ.
ಯಪ್ಪ ಅವರಾಗಿದೆ ಅವರೇ ತಕ್ಕಂದ್ರೆ
ಹಾಂ, ಈಗ ಸಬ್ಸ್ಟಿಟ್ಯೂಷನ್ನು ಅಥವಾ ಬೇರೆ ಅವರಿಗೆ ಸರಿ ಹೊಂದಂಥ ಸಮಾನವಾದಂಥ ವ್ಯಕ್ತಿ ಬರಬೇಕಲ್ಲ.
ಯೋಗಿ ಆದಿತ್ಯನಾಥ್ ಅವ್ರು ಬರಲೇಬೇಕು ಸರ್.
ಯೋಗಿ ಆದಿತ್ಯನಾಥ್.
ಅವ್ರು ಬಿಟ್ಟರೆ ಅವ್ರು ಬರ್ಬೇಕು. ಅವ್ರು ಬರೋದು ಬೇಡಿ, ಇನ್ನೂ 10 ವರ್ಷ ಇರಬೇಕು ಅಂತ ನಮ್ಮ ಆಸೆ, ಮೋದಿಯವರೇ ಇರಬೇಕು ಅಂತ. ಆದರೆ ವಾಲೆಂಟ್ರಾಗಿ ಬಂದರೆ ಇವರು ಸೂಕ್ತ ವ್ಯಕ್ತಿ, ಮೊದಲನೇ ಸ್ಥಾನದಲ್ಲಿದ್ದಾರೆ ಅವರು.
ಸ್ಟೈಲ್ ಆಫ್ ಇದು ಅಂದರೆ ಮೋದಿ ಆಡಳಿತನ ಬೇರೆ ಇರುತ್ತೆ, ಇವ್ರ ಆಡಳಿತ ಬೇರೆ ಇರುತ್ತೆ.
ಇವ್ರ ಆಡಳಿತನೇ ಬೇರೆ ಇರ್ತದೆ, ಇವ್ರದ್ದೇ ಬೇರೆ ಇರ್ತದೆ.
ಜನ ಅಡ್ಜಸ್ಟ್ ಆಗ್ತಾರ.
ಅಡ್ಜಸ್ಟ್ ಆಗಲೇಬೇಕು ಸರ್. ನಮ್ಮ ದೇಶ ಉದ್ಧಾರ ಆಗಬೇಕು ಅಂದ್ರೆ ಅಡ್ಜಸ್ಟ್ ಆಗಲೇಬೇಕು ನಾವು. ಅವ್ರಿಗೇನು ಮಾಡ್ಕೊತಾ ಇಲ್ವಲ್ಲ, ದೇಶಕ್ಕೋಸ್ಕರ ಮಾಡ್ತಿರೋದು ಅವರು.
ಬಡವ ಬಳ್ಳಿಗ ಅನ್ನೋರಿಗೆ ಮಾಡ್ತಾಯಿರೋದು. ಇನ್ನೇನು ಇಲ್ಲ ಸರ್, ಜನಧನ ಔಷಧಿ ಮಾಡಿದಾರಲ್ಲ ಅದೊಂದೇ ಸಾಕು ಸರ್ ಮೋದಿ ಗೆಲ್ಲಬೇಕಾದ್ರೆ.
ಕೊರೋನಾ ಟೈಮ್ನಲ್ಲಿ ಹೇಗಿತ್ತು ಸರ್ ಇವರು?
ಅದೇ ಕಾಂಗ್ರೆಸ್ನವ್ರು ಇದ್ದರೆ ಎಲ್ಲರನ್ನೂ ಸಾಯಿಸ್ಬಿಡೋರು. ಇವತ್ತು ವಿಶ್ವದಲ್ಲೇ ಮೋದಿನ ಕೊಂಡಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲೇ ಕಂಡು ಹಿಡಿದು ನಮ್ಮ ದೇಶದಲ್ಲೇ ಇದು ಮಾಡಿ ಬೇರೆ ದೇಶಕ್ಕೂ ಸಹಾಯ ಮಾಡಿದ್ದಾರೆ. ಇಂಥ ಪ್ರಧಾನಿ ಇನ್ನೊಂದು ಸಾರಿ ಮತ್ತೊಮ್ಮೆ ಹುಟ್ಟಬೇಕಲ್ಲ ಸರ್.
ಬೇರೆ ಯಾವುದೇ ವ್ಯಕ್ತಿ ಇದ್ದರೂ ಕೊರೋನಾ ಟೈಮಲ್ಲಿ ಭಾಳ ಕಷ್ಟ ಆಗೋದು.
ಕಷ್ಟ ಅನ್ನೋದೇನು, ಉದುರಿ ಬಿದ್ದಾಗ ಎಣಗಳ ರಾಶಿ.
ವ್ಯಾಕ್ಸಿನೇಷನ್ಸ್ ಎಲ್ಲ ಫ್ರೀಯಾಗಿ ಕೊಟ್ಟರು ವ್ಯಾಕ್ಸಿನೇಷನ್ಸ್ ಎಲ್ಲ.
ಯಾವ್ದು ಯಾರು ಸಹ ಏನು ಹುಡುಗಾಟನ ಸಹ. ಇವತ್ತು ಪಕ್ಕದ ನೋಡಿದಿರಿ ನೀವು, ಶ್ರೀಲಂಕಾ, ಪಾಕಿಸ್ತಾನ ನೋಡಿದಿರಿ, ಸುತ್ತ ದೇಶ ನೋಡ್ಕೊಳ್ಳಿ ಸರ್.
ಹೌದು, ಪೆಟ್ರೋಲ್ ರೇಟ್ ಕೇಳಕ್ಕೆ.
ಇವತ್ತು ಮೋದಿ ಏನೋ ಒಂದು 2 ರೂಪಾಯಿ 3 ರೂಪಾಯಿ ಜಾಸ್ತಿ ಆಗಿರೋದು ಪೆಟ್ರೋಲು, ಆದರೆ ನಮ್ಮ ದೇಶಕ್ಕೆ ಎಷ್ಟು ಅನುಕೂಲ ಆಯ್ತಿದೆ ಅನ್ನೋದು ತಿಳ್ಕೊಬೇಕು ಅಷ್ಟೇ. 2 ರೂಪಾಯಿ ನಮ್ಮದೇನು ಲೆಕ್ಕಕ್ಕೆ ಬರಲ್ಲ. ಅದಕ್ಕೆ ಮೋದಿ ಅವನು ಕರೆಕ್ಟಾಗಿ ಮಾಡಿದ್ದಾರೆ. ಬೇಗ ಇನ್ನೂ 5 ರೂಪಾಯಿ ಜಾಸ್ತಿ ಆಗಲಿ ನಾವು ಕಟ್ಟಾಗಿ ತಗೊಳಕ್ಕೆ ರೆಡಿ ಇದೀವಿ. ದೇಶ ಉದ್ಧಾರ ಆಗ್ಬೇಕು ಸರ್ ನಮಗೆ ಮೇಯ್ನ್. ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆಗಬೇಕು ಅಂದರೆ ಮೋದಿ ಇರಬೇಕು.
ಈಗ MP ಯಾರೇ ಆದ್ರೂ ಮೋದಿ
ಯಾರೇ ಆದರೂ
ಮುಖ ನೋಡಿ ಓಟ್ ಹಾಕ್ತಾರ ಅಥವಾ ಇಲ್ಲಿ ಲೋಕಲ್ ಕ್ಯಾಂಡಿಡೇಟ್ ನೋಡಿ?
ಮೋದಿ 75%, 25% ಲೋಕಲ್ ಲೀಡರ್.
ಹೌದು, ಅಂದ್ರೆ ಮೋದಿ ಇರಲೇಬೇಕು, ಮೋದಿ ವರ್ಚಸ್ ಮೇಲೇನೆ ಮ್ಯಾಕ್ಸಿಮಮ್.
ಮೋದಿ ಇರಲೇಬೇಕು. ಈಗ ಯುವ ನಾಯಕ ರಾಜ್ಯಾಧ್ಯಕ್ಷರು ವಿಜೇಂದ್ರಣ್ಣ ಬಂದಿದ್ದಾರೆ, 25% ಅಲ್ಲಿ ಸೇರ್ಕತ್ತೆ ಒಳಕ್ಕೆ. ಅದು ಅವರು ಏನು ಗೆದ್ದೇ ಗೆಲ್ತಾರೆ ಸರ್, ಅದೇನು ತೊಂದರೆ ಇಲ್ಲ.
ಇಲ್ಲಿ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಏನು ಹೇಳ್ತಾರೆ?
BJP sir, Mysuru to ನಗರ ಎರಡೂ BJP.
ಈ ಸಾರಿ ಟಿಕೆಟ್ ಸಿಕ್ಕರೆ ಇನ್ನೂ ಜಾಸ್ತಿ ಲೀಡಲ್ಲಿ ಗೆಲ್ತಾರೆ.
ಈ ಸಾರಿ ಸ್ವಲ್ಪ ಡೌಟು ಅಂತ ಇದಾರಲ್ಲ, ಈ
ಇಲ್ಲ ಸರ್, ಏನೋ ಅನ್ಬೋದು, ಆದರೆ ಸನ್ಯಾಸಿ ಇದಾರಲ್ಲ, ದೈವ ಸ್ವರೂಪ ಇದಾರಲ್ಲ ಸರ್, ಎಲ್ಲೇ ಹೋದ್ರು ಓಟ್ ಅಲ್ಲಿಗೆ ಹೋಗಿ ಹಾಕ್ಸ್ಬಿಟ್ಟು. ಕಾಂಗ್ರೆಸ್ನವರೇ ಹಾಕಿದ್ದಾರೆ ಸರ್, ನನಗೆ ಗೊತ್ತು, ಕಾಂಗ್ರೆಸ್ನವರೇ ಓಟ್ ಹಾಕಿದ್ದಾರೆ ಅಂದರೆ ಹೇಳ್ಕೊಳ್ಳಲ್ಲ. ಇವತ್ತು ಮೋದಿ ಪ್ರತಿಯೊಬ್ಬನು ಬ್ಯಾಂಕ್ ಹೋಗ್ಬೇಕು ಹಂಗೆ ಮಾಡಿದ್ದಾರೆ. ಆಮೇಲೆ ಯಾವುದೋ ಒಂದು ತರಕಾರಿಗೆ ಹೋಗಿದೆ, ಸ್ಕ್ಯಾನ್ ಮಾಡೋದು ಗೊತ್ತಿಲ್ಲ ಅವ್ರಿಗೆ. ಮೋದಿಯಿಂದ ನಾ ಕಲ್ತೀನಿ ಅಂತ ಅಂದರು. ಬೇರೆಯವ್ರು ಅನ್ಕೋಬೋದು ಅಷ್ಟೇ, ಪೇಟಿಎಮ್ಮು ಕಲ್ತಿ ಅಂದರು ಸರ್. ಅದು ಸಹ ಬೇಕು ನಮಗೆ, ಡಿಜಿಟಲ್ ಬರಬೇಕು, ಜೋಬಲ್ಲಿ ದುಡ್ಡು ಮಡಿಕೋಬಾರ್ದು, ಕ್ಯಾಶ್ ಪ್ಲಸ್ ಇದು ಬರಬೇಕು.
ಕ್ಯಾಶ್ಲೆಸ್.
ಜನ ಅಪ್ಡೇಟ್ ಆಯ್ತಾ ಇದಾರೆ.
ಅಪ್ಟೆ 75% ಆಗಿದ್ದಾರೆ. ಇನ್ನೆರಡು ವರ್ಷ ನೋಡಿ ಫುಲ್ ಕಂಪ್ನಿ 100% ಆಗಿದೆ. ಇವತ್ತು ತರಕಾರಿ ಮಾರೋರು ಸ್ಕ್ಯಾನಿಂಗ್ ಅಂದಮೇಲೆ ಲೆಕ್ಕ ಹಾಕೊಳ್ಳಿ. ಪ್ರತಿ ಒಬ್ರದ್ದು ಅಕೌಂಟ್ ಇದೆ, ಫ್ರೀ ಅಕೌಂಟ್. ಯಾರು ಸಹ ಮಾಡಿಸಿದ್ದು? ಬ್ಯಾಂಕಿಗೆ ಹೋಯ್ತಿರ್ಲಿಲ್ಲ ಅವರು ಪಾಪ. ಈಗ ಗ್ಯಾಸದ್ದು ಬರ್ತದೆ, ಅಲ್ಲಿಗೆ ಹೋಗಿರ್ತದೆ, ಯಾವುದೋ ಕಷ್ಟ ಕಾಲಕ್ಕಾಗದು ಒಂದು ವರ್ಷ ಬಿಟ್ಟಿರ್ತಾರೆ, 3 ವರ್ಷ 4,000 ಬಂದಿರ್ತದೆ, ಕಷ್ಟಕ್ಕಾಗಲ್ಲ ಸರ್ ಅದು. ಅದನ್ನು ನೀವು ಅದನ್ನು ಮಾಡ್ಬೇಕು ಸರ್. ಈಗ ಫ್ರೀ ಯೋಜನೆ ಮಾಡಿ ಎಷ್ಟು ವರ್ಷ ಕೊಡ್ತಾರೆ, ಎಷ್ಟು ಕೊಡ್ತಾರೆ ಸರ್? ಪಂಜಾಬ್ ಏನಾಗಿದೆ ಸರ್ ಈಗ? ಹಾಂ, ಅದೇ ಕರ್ನಾಟಕ ದಿವಾಳಿ ಆಗುತ್ತೆ ಅಷ್ಟೇ. ತಾತ್ಕಾಲಿಕ ಸಡನ್ನಾಗಿ ಬರ್ತದಲ್ಲ, ತಾತ್ಕಾಲಿಕ ಅಷ್ಟೇ. ಮೋದಿ ಮಾಡೋದು ನಾನು ಇರೋ ತನಕ.
ಅದು ಮೋದಿ.
ಗ್ಯಾರಂಟಿಗಳಿಂದ ಅನುಕೂಲ ಆಗಿದೆ ಅಂತ
ಇಲ್ಲ ಸರ್, ಸುಮ್ಮನೆ ಒಳಮನ್ಸ ಅಂತಾರ ಸರ್, ಯಾವುದೇ ಕಾರಣಕ್ಕೂ ಆಗಿಲ್ಲ.
ಗ್ಯಾರಂಟಿಗಳ ಅರ್ಧಕ್ಕೆ ಅರ್ಧ ಜನಕ್ಕೆ ಸಿಕ್ಕೇ
ಅವ್ರ ಪಂಚಾಯತಿ ಮೆಂಬರು ಅವ್ರು ಕೇಳಿ ಅವ್ರು ಹೇಳ್ತಾರೆ.
ಅರ್ಧ ಜನಕ್ಕೆ ಇನ್ನೂ ಸಿಕ್ಕಿಲ್ಲ ಸರ್.
ಇಲ್ಲ.
ನನ್ನಲ್ಲ, ಬೇರೆ ಯಾರನ್ನಾರು ಕೇಳಿ. ಅದು ಅರ್ಜೆಂಟು ಬರೋದೆಲ್ಲ ತಾತ್ಕಾಲಿಕ ಅಷ್ಟೇ. ಮೋದಿ ಮಾಡೋದು ಸಹಾಯತಲ್ಲ
ಅಲ್ಲ, ಕೆಲವೊಬ್ಬರಿಗೆ ಈಗ ತಿಂಗಳಿಗೆ ಒಂದು 10,000 20,000 ತಗೊಳ್ತಾರೆ.
ಸರ್.
ಈಗ ಇದರಲ್ಲಿ 10,000 ಉಳಿತದಲ್ಲ, ಒಂದು 7-8 ಸಾವಿರನಾರು ಉಳಿಯುತ್ತೆ.
ಸರ್ ಇಲ್ಲ ಓರಿ ಎಲ್ಲಿ ಗಂಟು ಕೊಡ್ತಾನೆ ಸರ್? ಎಲ್ಲಿ ತನಕ ಕೊಡ್ತಾರೆ ಹೇಳಿ? ಎಲ್ಲಿಂದ ತರ್ತಾರೆ? ಈಗಲೇ 60,000 ಕೋಟಿ ಸಾಲ ಮಾಡಿದ್ದಾರೆ ಈಗ ಬರೀ 6-7 ತಿಂಗಳಿಗೆ. ಇನ್ನೆಷ್ಟು ಸಾಲ ಮಾಡ್ಬೋದು ಲೆಕ್ಕ ಹಾಕಳಿ. ಹುಟ್ಟ ನನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೂ ಸಾಲ ಮಾಡಿರ್ತಾರೆ.
ಎರಡು ಸಾರಿ ಇಲ್ಲಿ ಬೆಲೆ ಏರಿಸ್ತಾರಲ್ಲಪ್ಪ ವೈನ್ಸ್ದು.
ಹಾಂ, ವೈನ್ಸುದು ಲೆಕ್ಕ ಹಾಕಿ ಎಲ್ಲಿಂದ ಸರ್?
ಆ ಬಡವರು ಪಾಪಿ ಎಲ್ಲಿಂದ ಕುಂತು ಸಾಲ ಮಾಡಬೇಕು?
ಒಂದ ಮಾಡಿರೋದವರು ಅಂದರೆ ಜನಗಳಿಗೆ ಅರ್ಥ ಆಗ್ಬಿಟ್ಟಿದೆ ಇವತ್ತು.
ಅವ್ರ ಹೆಂಡ್ತಿಗೆ 2000 ಕೊಟ್ರೆ ಗಂಡಂದು
ಎಲ್ಲ ಪಾಪ ಅನ್ಎಜುಕೇಟೆಡ್ ಗೊತ್ತಿಲ್ಲದವರು ಒಂದು ಸ್ವಲ್ಪ ಜನ ಇದು ಮಾಡಿದ್ದಾರೆ ಅಷ್ಟೇ. ಆದರೆ ಇದು ಬೇಕಾಗಿರಲಿಲ್ಲ. ಇದು ಶಿಕ್ಷಣ ಕೊಡಿ, ಔಷಧಿ ಕೊಡಿ, ಅದು ಬಡವ್ರಿಗೆ ನೀವು ಮಾಡ್ತೀವಿ ಅನ್ನೋದು ಕೆಲಸ ವ್ಯರ್ಥ. ಸರ್, ಹಿಂದೂ ರಾಷ್ಟ್ರ ಮಾಡಬೇಕು ಅಂದ್ರೆ ರಾಮ ಜನ್ಮೇ ಆಗಲೇಬೇಕು ಸರ್.
ಎಷ್ಟೋ ವರ್ಷದಿಂದ ನೆಲೆಗುದಿಗೆ ಬಿದ್ದಿತ್ತು.
ಹಿಂದೂ ಧರ್ಮದ ಪ್ರತೀಕ.
ಬಿದ್ದಿತ್ತು. ಇವತ್ತು ಮೋದಿಯವರು ಸಾಧನೆ ಮಾಡಿ ತೋರಿಸಿದ್ದಾರೆ. 370 ಯಾವ ಏನು ಮಾಡಿ ಒಂದ ಎರಡ ಸರ್ ಹೇಳಕ್ಕೆ ಬರಲ್ಲ ಅಮ್ಮ. ಅಂದರೆ ಜನಗಳಿಗೆ ಅರ್ಥ ಆಗಿಲ್ಲ. ತಿಳಿಸಿ ಹೇಳ್ಬೇಕು. MLAಗಳು, ಕಾರ್ಯಕರ್ತರುಗಳು ಇವರೆಲ್ಲ ಹೇಳ್ಬೇಕು, ಮನೆ ಮನೆಗೆ ತಲುಪಂಗೆ ಹೇಳ್ಬೇಕು.
ಹ್ಮ್
ಯಾರು ಬಂದರೆ ಏನಾಗುತ್ತೆ, ಏನಾಗ್ತಾಯಿದೆ ಪಾಪ ಇನ್ನೂ 10% ಗೊತ್ತಿಲ್ಲ ಜನಗಳಿಗೆ. ಕಾರ್ಯಕರ್ತರು ಹೇಳ್ಬೇಕು. ಈಗ ನಮ್ಮ ತಾಯಿನೇ ಸಹ ಮೋದಿ ಅಂತಾರೆ. ಇದು 2,000 ಕೊಟ್ಟದ್ದು ಲೆಕ್ಕಕ್ಕೆ ಬರಲ್ಲ, ಮೋದಿ ಬರಬೇಕು.
ಹ್ಮ್
ಮೋದಿ ಅಂತ ನಮ್ಮ ತಾಯಿ ಅಂತ.
ವಿಧಾನಸಭಾ ಚುನಾವಣೆನೇ ಅದೇ.
ಜನಕ್ಕೆ ಗೊತ್ತಾಗ್ಬಿಟ್ಟಿದೆ ಈಗ ಯಾವ್ದು ಲಾಭ ಇದು ಅಂದ್ರೆ, ಜನಗಳಿಗೆ ಯಾವ್ದು ಒಳ್ಳೇದಾಗುತ್ತೆ ಯಾವ್ದು ಒಳ್ಳೇದಾಗಲ್ಲ.
ದೈವ ಸ್ವರೂಪ ಸಹ ನಾ ಅಂತೀನಲ್ಲ ಸರ್, ದೈವ ಸ್ವರೂಪ ಸರ್.
ಹಾ, ಹೌದು
ಅದು ಯಾರು ಏನು ಯಾರೇ ಟೀಕೆ ಮಾಡಿದ್ರು ಮೋದಿಯವರು ಒಂದು ಮಾತಾಡಿದಾರೆ, ಒಂದೇ ಸ್ಟೇಟ್ಮೆಂಟ್ ಕೊಟ್ಟು
ಹೌದು, ಅದೇ ವ್ಯಕ್ತಿತ್ವ ಅನ್ನೋದು.
ಅದೇ ಅವ್ರು ಕಾಪಾಡ್ತಾರೆ. ಇಲ್ಲಿ 2,000 ಕೊಟ್ಬಿಡ್ದು ನಾ 2,000 ಕೊಟ್ಟು ಅನ್ನೋದು ಅದಲ್ಲ, ಕೊಟ್ಟಿಲ್ಲ ಅನ್ಕೊಂಡಿರ್ಬೇಕು. ಅದು ಮೋದಿ ಕೆಲಸ.
ರಾಮ ಮಂದಿರದ ಬಗ್ಗೆ ಏನ್ ಹೇಳ್ತೀರಾ?
ಅಂದರೆ ಸೂಪರ್ ಸರ್, ಆಗಲೇಬೇಕು ಸರ್. ನಾವು 3 ತಿಂಗಳಲ್ಲಿ ಹೋಗಿದ್ದು ಬಂದವು ನಾವು, ಇವರು ನಾವು ನಡೀತಾ ಇತ್ತು
ಅದ್ಭುತ ಅಂತೀರಾ? ಹೌದಾ?
ಕೆಲಸ ನಡೀತಾ ಇತ್ತು, ಒಳಗಡೆ ಎಂಟ್ರೆನ್ಸ್ ಕೊಡಲಿಲ್ಲ,
ಕೆಲಸ ನಡೀತಾ ಇತ್ತು. ಅದು ಆನಂದ ಸರ್.
ಸೆಕ್ಯೂರಿಟಿ ಇತ್ತು.
ಎಲ್ಲ ಇದರಲ್ಲೂ ದೇವನಾಮ ಅಲ್ಲಿಗೆ ಹೋದ್ರೆ ಒಂಥರ ಏನೋ ಫೀಲಿಂಗ್ ಆಗುತ್ತೆ.
100 ಮೀಟ್ರಲ್ಲೇ
ಅವಾಗಲೇ ಈ 4 ತಿಂಗಳಲ್ಲಿ ಎಲ್ಲೇ ಹೋದ್ರು ಭಜನೆ ಸಂಗೀತಗಳು ಒಂಥರ ಗುಂಯಿ ಗುಟ್ಟುತ್ತೆ ಈಗಲೂ ನನಗೆ.
ನೀವು.